ಪೋಷಕರ ವಿರೋಧ, ದೇಗುಲದಲ್ಲಿ ಪ್ರೇಮಿಗಳ ವಿವಾಹ. ಮನೆಯವರ ವಿರೋಧದಿಂದಾಗಿ ಪ್ರೇಮಿಗಳು ದೇವಾಲಯದಲ್ಲಿ ಮದುವೆಯಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಮುಂದೆ ಹಾರ ಬದಲಾಯಿಸಿಕೊಂಡು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ರು. ಆಂಧ್ರದ ಕುಪ್ಪಂ ಸಮೀಪದ ನೂಲಕುಂಟೆ ಗ್ರಾಮದ ಜಿ ಮಹೇಶ್ ಬಾಬು ಹಾಗೂ ಬಂಗಾರಪೇಟೆಯ ರೆಡ್ಡಿಹಳ್ಳಿಯ ನೇತ್ರಾವತಿ ವೈವಾಹಿಕ ಜೀವನಕ್ಕೆ ಕಾಲಿರಿಸಿದ ದಂಪತಿ.
ಜಯಂತಿ ಮಾತಾಡಿ ನಮ್ಮ ಇಬ್ಬರದ್ದು ಇಪ್ಪತ್ತಾರು ಏಳು ಎರಡು ಸಾವಿರದ ಏಳು.
ಪ್ರೇಮಿಗಳ ಮದುವೆಗೆ ಯುವತಿ ತಂದೆ ಆನಂದ್ ಜಾತಿ ಕಾರಣಕ್ಕಾಗಿ ಅಡ್ಡಿಪಡಿಸುತ್ತಿದ್ದು, ಇಷ್ಟವಿಲ್ಲದ ಮದುವೆಯಾದರೆ ಇಬ್ಬರನ್ನು ಜೀವಂತ ಬಿಡುವುದಿಲ್ಲ ಎಂದು ಮಾನಸಿಕ, ದೈಹಿಕ ಕಿರುಕುಳ ನೀಡಿದ ಹಿನ್ನೆಲೆಯಲ್ಲಿ ಮನೆಯಿಂದ ಹೊರಬಂದ ನೇತ್ರಾವತಿ ಮಹೇಶ್ ಜೊತೆ ಭಾನುವಾರ ಕೋಲಾರದ ನಲ್ಲಗಂಗಮ್ಮ ದೇವಾಲಯದಲ್ಲಿ ಸಪ್ತಪದಿ ತುಳಿದ್ರು.
ನಮ್ಮ ಜಮೀನೆಲ್ಲ ನಾವು ನೀವೇ ನೋಡ್ಕೋಬೇಕು. ನಮ್ಮ ಅಪ್ಪ ಅದು ಭಯ ಇಡ್ಸಿದ್ದಾರೆ ಸಾಯ್ಸಾಕ್ತೀನಿ ಹಂಗೆ ಹಿಂಗೆ, ಏನಾದರೂ ಪ್ರಾಬ್ಲಮ್ ಆದರೆ ನಮ್ಮ ಅಪ್ಪ ಮೇಲೇ.
ನಂತರ ಮಹಿಳಾ ಠಾಣೆಗೆ ತೆರಳಿದ ನೂತನ ದಂಪತಿ ರಕ್ಷಣೆ ಕೋರಿದ್ರು.
ಏ, ನಿನಗೂ ಇಷ್ಟ ಐತೇನಪ್ಪ?
ದಂಪತಿಗಳ ವಯಸ್ಸು ಮತ್ತು ಶೈಕ್ಷಣಿಕ ದಾಖಲೆಗಳನ್ನು ಪಡೆದುಕೊಂಡ ಪೊಲೀಸರು ಎರಡೂ ಕಡೆಯ ಪೋಷಕರನ್ನ ಸೋಮವಾರ ಕರೆಸಿ
ಬಲವಂತ ಏನಿಲ್ಲ. ಯಾರಾದ್ರೂ ಬಲವಂತ ಮಾಡಿ ನಿಮ್ಮ ಮದುವೆ ಮಾಡಿ? ಯಾರು ತೊಂದರೆ ಅಪೋಸ್ ಮಾಡ್ತಾರೋ ನಿಮ್ಮಿಬ್ಬರು ಮದುವೆಗೆ?
ನಮ್ಮಪ್ಪ ಸರ್.
ವಿವಾದವನ್ನ ಬಗೆಹರಿಸುವುದಾಗಿ ತಿಳಿಸಿದ್ರು.
ಏನ್ ಸಮಸ್ಯೆ ನಿಮ್ಮ ಮನೆ ಕಡೆಯಿಂದ?
ನೂತನ ದಂಪತಿ ಪೊಲೀಸ್ ಠಾಣೆ ಸಿಬ್ಬಂದಿ ಮತ್ತು ಪತ್ರಕರ್ತರಿಗೆ ಸಿಹಿ ಹಂಚಿ
ನಮ್ಮ ನಮ್ಮ ಮನೆ ಕಡೆಯಿಂದ ಏನು ಪ್ರಾಬ್ಲಮ್? ನಿಮ್ಮ ತಂದೆಯವರ ಹೆಸರು ಏನಮ್ಮ ಮರಿ?
ಆನಂದ್ ಸರ್.
ಮದುವೆ ಸಂಭ್ರಮವನ್ನ ಹಂಚಿಕೊಂಡರು.
ಯಾವ ಊರು ನಿಮ್ಮದು?
ಬಂಗಾರಪೇಟೆ ಸರ್. ರೆಡ್ಡಲ್ಲಿ ಸರ್.
ನಿಮಗೆ ಭಯ ಪಡಿಸಿ ಏನೋ ಮದುವೆ ಮಾಡಿಸಿದಾರಾ?
ಇಲ್ಲ ಸರ್. ಮನೆಯಲ್ಲಿ ಆದರೆ ಬೇರೆ ಮ ಜಾಸ್ತಿ ಮದುವೆ ಮಾಡಿಸ್ತಾ ಇದ್ದೀರಿ, ಬೇರೆ ಮದುವೆ ಮಾಡಿಸ್ತಾರಂತೆ ಸರ್ ಮನೆಯಲ್ಲಿ, ಅದಕ್ಕೆ ಭಯ ಇಡ್ಸಿರ್ಬೇಕು ಸರ್.
ಹಾಂ. ಈಗ ನಿಮ್ಗೆ
ಸಾಯ್ಸಾಕ್ತೀನಿ ಹಂಗೆ ಹಿಂಗೆ ಅಂತ ಇದ್ದಾರೆ ಸರ್.
ಇವಾಗ ನೀವು ಇಷ್ಟಪಟ್ಟೆ ಹುಡುಗನ ಮದುವೆ ಆಗಿರೋದಾ?
ಹೌದು ಸರ್, ಇಷ್ಟಪಟ್ಟು ಮದುವೆ ಆಗಿರೋದು.
ನಿಮ್ಗೆ ಯಾವ ರೀತಿ ಪ್ರಾಣ ಹಾನಿ ಅದು ಭಯ ಏನು ಇಡ್ಸಿಲ್ಲ ಯಾರು?
ಯಾರು ಇಡ್ಸಿಲ್ಲ ಸರ್, ಅಪ್ಪ ಸರ್ ಇಡ್ಸಿದ್ದಾರೆ ಸರ್.
ಏನು ಈ ಹುಡುಗನ ಮದುವೆ ಆಗಬಾರ್ದು ಅಂತನಾ?
ಹೌದು ಸರ್.
ನಿಮ್ಗೆ ಇಷ್ಟನಾ ಈ ಹುಡುಗ?
ಹೌದು ಸರ್.